ಆದ್ಮೇಲೆ ಲೀಗಲ್ ನಿಮ್ದೇ ಸರ್ಕಾರದಲ್ಲಿ 2019ರಲ್ಲಿ ನಿಮ್ದೇ ಸರ್ಕಾರದಲ್ಲಿ ಲೀಗಲ್ ಡಿಪಾರ್ಟ್ಮೆಂಟ್ ಕಳಿಸ್ತಾರೆ, ಒಪಿನಿಯನ್ ಕೇಳ್ತಾರೆ, ನೀವೇ ಆದೇಶ ಮಾಡಿದ ಸರ್ಕಾರ ಆದೇಶ ಕಾಪಿ ಇದೆ, ಆದೇಶ ಕಾಪಿ ಇದೆ.
ಹೇಳಿದ್ನಲ್ಲ, 30 ವರ್ಷದ ಹಿಂದೆದು ಬಿಡಪ್ಪ ಆಯ್ತು. ನೀನ್ ಹಿಂಗೆಲ್ಲ ಉತ್ತರ ಕೊಟ್ಟೆ, ಕೊನೆಯವ್ರಿಗೆ ಏನ್ ಕೊಡ್ತೀಯ ಉತ್ತರ? ಇವಾಗ ಎಲ್ಲ ಕೊಡ್ತಾ ಇದ್ರೆ ಕೊನೆಗೆ ಏನ್ ಕೊಡ್ತೀಯ ಉತ್ತರ? ಏನೂ ಇರಲ್ಲ ನಿನ್ನ ಹತ್ರ ಉತ್ತರ ಕೊಡಕ್ಕೆ.
ಏನಂತ ಹೇಳ್ತೀರಾ ನೀವು?
ಅವಾಗ ರಿಪೀಟ್ ಮಾಡ್ಬೇಕು.
Above act not applicable to Waqf properties ಅಂತ ತಮ್ಮ ಸರ್ಕಾರದಲ್ಲಿ ಆದೇಶ ಆಗಿರೋದು 2019ರಲ್ಲಿ.
ಅದ ಅದರಿಂದ
2019ರಲ್ಲಿ ಬಿಜೆಪಿ ಸರ್ಕಾರ ಇತ್ತು ಗೊತ್ತಿಲ್ಲ, ಸಮ್ಮಿಶ್ರ ಸರ್ಕಾರ ಕುಮಾರಸ್ವಾಮಿ ನಿಮ್ ಪಾರ್ಟ್ನರ್ ತಾರೆ ಕುಮಾರಸ್ವಾಮಿನು, ಅವ್ರು ಮುಖ್ಯಮಂತ್ರಿ ಆಗಿದ್ರು, ಅವ್ರ ಟೈಮಲ್ಲಿ ಆಗಿರೋದು ಅದು, ಅವ್ರ ಟೈಮಲ್ಲಿ ಆಗಿರೋದು.
ಈ ದೇಶದಲ್ಲಿ ಜಾತ್ಯತೀತ ಒಂದು ವ್ಯವಸ್ಥೆ ಇದೆಯಲ್ಲ ಸನ್ಮಾನ್ಯ ಅಧ್ಯಕ್ಷರೇ,
ಅಣ್ಣ, ಹಳೆ ಅಣ್ಣ, ನೀವು
ನಾನು ಈಗ ಹೇಳಿದ್ನಲ್ಲ, ನಾನು ಶ್ರೀರಂಗಪಟ್ಟಣಕ್ಕೆ ಹೋಗಿದ್ದೆ ಇದೇ ವಿಚಾರವಾಗಿ, ವಕ್ಫ್ ಬೋರ್ಡ್ನ ವಿಚಾರವಾಗಿ ಶ್ರೀರಂಗಪಟ್ಟಣಕ್ಕೆ ಭೇಟಿ ಮಾಡಿದೆ. ಇವಾಗ ಹೇಳಿದ್ರಲ್ಲ ಅವರು, ನಾವೇನು ಹಂಗೆ ಮಾಡಲ್ಲ, ಏನು ಜಮೀರ್ ಅಹಮದ್ ಅವಾಗೆ ಮಾತಾಡ್ದಾಗ ನಾನು ಹೇಳಿದ್ನಲ್ಲ, ನನ್ನ ಮೇಲೆ ನೀವು ಏನ್ ಬೇಕೋ ಹೇಳಿ, ನಾನು ಅಲ್ಲಿ ನಿಂತ್ಕೊಂತೀನಿ ಬಂದು ಅಂತ. ಯಾವ್ದಾನ ದೇವಸ್ಥಾನ ಕೊಟ್ಟಿದ್ದೀರಾ ತೋರಿಸಿ ನೀವು ಅಂತ ಹೇಳಿದ್ರು. ನೋಡಿ, ನಾನು ತೋರಿಸ್ತೀನಿ ಈಗ. ಶ್ರೀರಂಗಪಟ್ಟಣ ಸರ್ವೆ ನಂಬರ್ 70 74, ಸರ್ವೆ ನಂಬರ್ 74, 6 ಗುಂಟೆ ಜಾಗ, ಲಕ್ಷ್ಮೀ ದೇವಸ್ಥಾನ, ಚಿಕ್ಕಮ್ಮನ ದೇವಸ್ಥಾನ ಅಂತ ಕರೀತಾರಲ್ಲ, ಚಿಕ್ಕಮ್ಮನ ದೇವಸ್ಥಾನ, ಲಕ್ಷ್ಮೀ ದೇವಸ್ಥಾನ. ಅಲ್ಲಿ ನಾನೇ ಹೋಗಿದ್ದೆ. ಅಲ್ಲಿ ಒಂದೇ ಒಂದು ಮುಸ್ಲಿಂ ಕುಟುಂಬನೂ ಇಲ್ಲ. ಇದು ಎಲ್ಲಿದೆ ದೇವಸ್ಥಾನ, ಲಕ್ಷ್ಮೀ ದೇವಸ್ಥಾನ, ಚಿಕ್ಕಮ್ಮನ ದೇವಸ್ಥಾನ ಅಂದ್ರೆ ಆ ಗದ್ದೆಗಳು ಪೂರ್ತಿ ಗದ್ದೆ ಇದೆ, ಮನೆಗಳು ಇಲ್ಲ, ಅದ್ರ ಮಧ್ಯೆ ಇದು ಚಿಕ್ಕಮ್ಮನ ದೇವಸ್ಥಾನ ಇದೆ ಅಧ್ಯಕ್ಷ. ಇದು ಚಿಕ್ಕಮ್ಮನ ದೇವಸ್ಥಾನ. ಇದು ಹಿಂದೆ ಮಹಾರಾಜರ ಕಾಲದಲ್ಲಿ ಕಟ್ಸಿರೋ ಅಂಥದ್ದು, ಹಿಂದೆ 400 ವರ್ಷ. ಅದಕ್ಕೂ ನೋಟಿಸ್ ಕೊಟ್ರು. ನಮ್ ಜಮೀರಾದ ಮದ್ದಣ್ಣ ಏನ್ ಹೇಳ್ತಾನೆ, ಹೆಂಗ್ ಕೊಟ್ಬಿಟ್ರು ಅವ್ರಿಗೆ?
ಮುಂದೆ ಸಬ್ಜೆಕ್ಟ್ ಬನ್ನಿ,
ಕೊಟ್ಬಿಟ್ರು, ಕೊಟ್ಬಿಟ್ರು, ಕೊಟ್ರು. ಅದಕ್ಕೆ ನಾನು ಕೇಳಿದೆ ತಹಸೀಲ್ದಾರ್, ಅಲ್ಲಿ ತಹಸೀಲ್ದಾರ್ ನಾನು ಹೋದ್ಮೇಲೆ ತಹಸೀಲ್ದಾರ್ನ ಕರೆಸಿದ್ರೆ, ACನ ಕರೆಸಿದ್ರೆ, ಅವ್ರು ಕೇಳಿದೆ, ಯಾಕೆ ಕೊಟ್ಟೆ ನೀನು ಅಂತೇಳಿ. ಜನಗಳು ಒಂದು 1000 ಜನ ಸೇರಿದ್ರು, ಯಾಕೆ ಕೊಟ್ಟೆ ಅಂತ ಕೇಳಿದೆ. ಸರ್ ಕಾನೂನು ಹಂಗಿದೆ ಸರ್, ವಕ್ಫ್ ಬೋರ್ಡ್ ಅವ್ರು ಬಂದ್ಬಿಟ್ಟು ಇದು ನಂದು ಅಂತ ಹೇಳಿದ್ರೆ ನಾನು ಬರಿಬೇಕು ಸರ್, ಬೇರೆ ಏನೂ ಇಲ್ಲ ಅಂತ. ಅಲ್ಲಯ್ಯ, ಇದು 400 ವರ್ಷ ಇತಿಹಾಸ ಇರೋದು ದೇವಸ್ಥಾನ, ಪೂಜೆ ನಡೀತದೆ, ದಿನ ಪೂಜಾರ್ ಬರ್ತಾರೆ, ದಿನ ಜಾತ್ರೆ ನಡೀತತೆ, ಇಲ್ಲಿ ಹೆಂಗಯ್ಯ ಕೊಟ್ಟೆ ಅಂದ್ರೆ ಏನ್ ಮಾಡ್ಲಿ ಸರ್, ಅವ್ರು ಹೇಳಿದ್ರು ಕೊಟ್ಬಿಟ್ಟೆ ಸರ್ ಅಂತ. ಕ್ಯಾನ್ಸಲ್ ಮಾಡು ಅಂದೆ, ಕ್ಯಾನ್ಸಲ್ ಮಾಡಿದೆ, ಕ್ಯಾನ್ಸಲ್ ಮಾಡು ಅಂದೆ, ನೀನ್ ಮಾಡಿಲ್ಲ ಅಂದ್ರೆ ಹುಷಾರ್ ಅಂತ ಹೇಳಿದೆ. ಅವತ್ತು ಫೋಟೋವನ್ನು ತೋರಿಸಿದೀನಿ. ಏನಾನ ಡೌಟ್ ಇದ್ರೆ ನಮ್ಮ ಜಮೀರ್ ಅಹಮದ್ ಅಣ್ಣ ಏನಾನ ನನ್ಗೆ ಟೈಮ್ ಕೊಟ್ರೆ ನಾನು ಜೊತೆಲೇ ಕರ್ಕೊಡೋತೀನಿ.
ರಿಪ್ಲೈ ಮಾಡುವಾಗ ಹೇಳ್ತೀನಿ, ರಿಪ್ಲೈ ಮಾಡುವಾಗ ಹೇಳ್ತೀನಿ.
ಕಳಿಸಿ ಬನ್ನಿ.
ಹಾ, ಏನ್ ಹೇಳ್ತಾರೆ, ನಾನು ತೆಗ್ಸಾಕಿದ್ದೀನಿ ಇವಾಗಿಲ್ಲ ಅಂತ ಹೇಳ್ತಾರೆ ಅಷ್ಟೇ, ಇನ್ನೇನ್ ಹೇಳ್ತಾರೆ?
ಆಯ್ತು,
ಅದು ತೆಗ್ಸಾಕಿದ್ದೀನಿ, ನಾನು ಹೋದಾಗೆ ತೆಗ್ಸಾಕ್ದೆ, ನಾನು ಓದ್ತಾ ಇದ್ದಂಗೆ ಶುರುವಾಯ್ತು. ಅದರಿಂದ ಇವತ್ತು ಈ ವಕ್ಫ್ ಬೋರ್ಡ್ ಅನ್ನೋ ವಿಚಾರ ನಮ್ಮಲ್ಲಿ ಬಹಳ ನಮ್ಮ ದೇಶದಲ್ಲಿ ಆಗಿದೆ. ಬಹಳ ಮುಸ್ಲಿಂ ಖಡಕ್ ರಾಷ್ಟ್ರಗಳಿದೆಯಲ್ಲ, ಖಡಕ್ ರಾಷ್ಟ್ರಗಳು, ನಮ್ದು ಮುಸ್ಲಿಂ ಅನ್ನೋದೇ ಬೇರೆ ದಾರಿನೇ ಇಲ್ಲ ಅನ್ನೋ ರಾಷ್ಟ್ರಗಳೆಲ್ಲ ಇವತ್ತು ಇಸ್ಲಾಂ ದೇಶಗಳು. ಇರಾಕಲ್ಲಿ ಇಲ್ಲ ವಕ್ಫ್ ಬೋರ್ಡು, ಜೋರ್ಡಾನಲ್ಲಿಲ್ಲ, ಸಿರಿಯಾದಲ್ಲಿಲ್ಲ, ಲೆಬನಾನಲ್ಲಿಲ್ಲ, ಸುಡಾನ್ನಲ್ಲಿಲ್ಲ, ಈಜಿಪ್ಟಲ್ಲಿಲ್ಲ, ಲಿಬಿಯಾದಲ್ಲಿಲ್ಲ, ಟರ್ಕಿಯಲ್ಲಿಲ್ಲ, ಈ ದೇಶಗಳಲ್ಲಿಲ್ಲ. ಅಲ್ಲಿ ಮಸೀದಿಗಳಿದೆ, ದೇವ್ರ ಪ್ರಾರ್ಥನೆ ನಡೀತೈತೆ, ಅಲ್ಲಾ ಪ್ರಾರ್ಥನೆ ನಡೀತೈತೆ, ಅಲ್ಲಾನ ಪ್ರೇಯರ್ ಮಾಡ್ತಾರೆ, ಎಲ್ಲ ಪ್ರತಿಯೊಂದು ನಡೆಯುತ್ತೆ.
ಇಲ್ಲ. ಈಗ ಎರಡು ಬಾರಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾಗಿದ್ರು.
ಇಲ್ಲಿ ಮಾತ್ರ ಇದು
ಈಗ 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 ಹೇಳ್ತಾ ಇದ್ರಲ್ಲ ನೀವು, ನಿಮ್ದೇ ಸರ್ಕಾರ ಉಳಿತಿಲ್ಲ. 2020ಲ್ಲೇನು ವಾಜಪೇಯಿ ಅವರು ಪ್ರಧಾನಮಂತ್ರಿ ಎರಡು ಬಾರಿ ಆಗಿದ್ರು. ನನ್ನ ಅನ್ಸಿಕೆ ಎರಡು ಸತಿ ನರೇಂದ್ರ ಮೋದಿ ಆಗಿದ್ದಾರೆ.
ಇದು ಏನಾಗಿದೆ ಅಂದ್ರೆ, ಈ ಪೇಪರ್ ಅಲ್ಲಿ ದಿನಾ ನೋಡಿದಾಗ ನಮ್ಗೆ ಒಂದ್ ರೀತಿ ಭಯ ಆಗಕ್ ಶುರುವಾಗ್ಬಿಟ್ಟಿದೆ.
ಅವಾಗೆಲ್ಲ ಹೋಗಿತ್ತು? ಅವಾಗೆಲ್ಲೋಗಿತ್ತು?
ದಿನ ಪತ್ರಿಕೆಯಲ್ಲಿ, ಟಿವಿಗಳಲ್ಲಿ ಈ ಸುದ್ದಿಗಳು ಬರ್ತಾ ಇದ್ರೆ ಭಯ ಆಗೋಗ್ಬಿಟ್ಟಿದೆ.
ನೀವೇ ಹಾಕ್ಸ್ಬಿಟ್ಟು ನೀವೇ ಭಯ ಬಿದ್ರೆ ಹೆಂಗಣ್ಣ? ನ್ಯೂಸ್ ಪೇಪರ್ ಅಲ್ಲಿ ಹಾಕ್ಸಿರೋದು ನೀವೇ, ಭಯ ಬೀಳ್ತಿರೋದು ನೀವೇ ಅಂದ್ರೆ ಇದು ಆಶ್ಚರ್ಯ.
ಯಾಕೆ ಅಂತ ಹೇಳಿದ್ರೆ, ನಾನೇ ಅದಕ್ಕೆ ಹೆಸರು ಹೇಳ್ತೀನಿ ಯಾರು ಅಂತ, ಅವರೇ ನಾನೇ ಹೇಳ್ತೀನಿ, ಅವ್ರು ಯಾರ ಹೆಸರು ಅಂತ ನಾನೇ ಹೇಳ್ತೀನಿ. ಈಗ AIUDF ಮುಖ್ಯಸ್ಥ ಸಂಸತ್ ಸದಸ್ಯ ಬದರುದ್ದೀನ್ ಅಜ್ಮಲ್ ಸಂವಿಧಾನವನ್ನ ಎತ್ತಿ ಹಿಡಿಯುವಂತ ದೆಹಲಿಯ ಪಾರ್ಲಿಮೆಂಟ್ ಭವನ ನಮ್ಮದು ಅಂತೇಳಿ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲೂ ಹೇಳಿದ್ದಾರೆ, ಪ್ರಿಂಟ್ ಮೀಡಿಯಾದಲ್ಲೂ ಹೇಳಿದ್ದಾರೆ.
ಈಗ ನಮ್ಮ state ಏನು ಸಮಸ್ಯೆ?
MP ಅಲ್ಲ, ಅವ್ರು ಕೇಳಿದ್ರಲ್ಲ. ಆಮೇಲೆ ಮೌಲಾನಾ ಅಬುಧಾಬಿ ರೆಹಮಾನ್, ನ್ಯಾಯಾಲಯದ ಮಾತನ್ನ ನಾವು ಕೇಳಲ್ಲ, ಸಂಸತ್ ನಿಮ್ಮದಾದರೆ ರಸ್ತೆಗಳೆಲ್ಲ ನಮ್ಮದು ಅಂತ.